ಶ್ರೀ ಗುರುಭ್ಯೋ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತಂ ವಂದೇ ಭಗವಂತೌ ಪುನಃ ಪುನಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿಂ ವಾಯಿಂಚ ಮಧ್ವಮಾಚಾರ್ಯಂ ಆಚಾರ್ಯತ್ರಯಮಾಶ್ರಯ. ಆಚಾರ್ಯತ್ರಯ ದೇವತಾಭ್ಯೋ ನಮಃ. ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ವರ್ಷ ವರ್ಷ ಮಾಘ ಮಾಸ ಶುಕ್ಲ ಕೃಷ್ಣ ಪಕ್ಷ ತ್ರಯೋದಶಿ ಮಹಾಶಿವರಾತ್ರಿ ಅಂತ ಕರಿತೀವಿ. ಈ ಮಹಾಶಿವರಾತ್ರಿ ಒಂದು ಪರ್ವಕಾಲ. ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ಈ ಮಹಾಶಿವರಾತ್ರಿ ದಿವಸ ಉಪವಾಸ ಜಾಗರಣ ಅತ್ಯಂತ ವಿಶೇಷ ಫಲಿತ ಕೊಡುವಂಥ ವಿಷಯ. ಅದಕ್ಕಾಗಿ ಎಲ್ಲ ಭಕ್ತರು ನಮ್ಮ ಹಿಂದೂ ಸಾಂಪ್ರದಾಯ ಪ್ರಕಾರ ನಮ್ಮ ಹಿಂದೂ ಧರ್ಮವನ್ನು ಆಚರಣೆ ಮಾಡೋರೆಲ್ಲ ಕೂಡ ಇವತ್ತಿನ ದಿವಸ ಬೆಳಿಗ್ಗೆ ಅಭ್ಯಂಗನ ಸ್ನಾನ ಮಾಡಿ, ಶಿರಸ್ನಾನ ಮಾಡಿ, ಶಿವರಾತ್ರಿ ದಿವಸ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇವತ್ತು ಶಿವರಾತ್ರಿ ಶಿವನ ಪ್ರಾರ್ಥನೆ ಮಾಡಿಕೊಂಡು ಇವತ್ತೆಲ್ಲ ನಾನು ಉಪವಾಸ ಮಾಡಿ ರಾತ್ರಿ ಜಾಗರಣ ಮಾಡಿ ಮರುದಿವಸ ಪ್ರಾತಃ ಕಾಲದಲ್ಲಿ ಶಿವನ ಪೂಜೆ ಮಾಡಿ ಅಭಿಷೇಕ ಮಾಡಿ ಉಪವಾಸ ದೀಕ್ಷಾ ವಿರಮಣ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಆ ಪ್ರಕಾರ ಬೆಳಗ್ಗೆಯಿಂದ ರಾತ್ರಿ ಮರುದಿವಸ ಉದಯ ಕಾಲವರೆಗೂ ಕೂಡ ಉಪವಾಸವನ್ನು ಮಾಡಿ ಆಮೇಲೆ ಭೋಜನ ಮಾಡಬೇಕು. ಇದು ನಮ್ಮ ಸಂಪ್ರದಾಯ, ವೇದ ಅನುಸಾರವಾಗಿ ಶಿವರಾತ್ರಿ ಆಚರಣೆ ಉಪವಾಸದಿಂದ ಪಾರಣೆವರೆಗೆ ಈ ಥರ ಮಾಡಬೇಕಾಗ್ತದೆ. ಇದರಿಂದ ಒಂದು ವಿಶೇಷ ಫಲ ಬರ್ತದೆ. ಉಪವಾಸ ಅಂದ ತಕ್ಷಣ ನಾವು ಏನೂ ತಿಂದಾರ್ದೆ ಇರಬೇಕು ಅಂತ ನಾವು ಮನೋ ಬಾಧೆಯಿಂದ ಇರಬಾರ್ದು. ಕಠೋರ ನಿಯಮದಿಂದ ಉಪವಾಸ ಮಾಡ್ತಕ್ಕದ್ದು ಭಾಳ ಒಳ್ಳೆಯ ವಿಷಯ. ಅದರಿಂದ ಎಲ್ಲ ಭಕ್ತರು ಕೂಡ ಇವತ್ತಿನ ದಿವಸ ಶಿವರಾತ್ರಿ ದಿವಸ ಪ್ರಾತಃ ಕಾಲದಿಂದ ವಿಶೇಷವಾಗಿ ಉಪವಾಸವನ್ನು ಮಾಡಿ ರಾತ್ರಿ ಜಾಗರಣೆ ಮಾಡಿ ಶಿವನಾಮವನ್ನು ಸ್ಮರಣೆ ಮಾಡುತ್ತಾ ಮಾಡುತ್ತಾ ಜಾಗರಣೆ ಕೂಡ ಮಾಡಿ ಮರುದಿವಸ ಪಾರಣದಿಂದ ಈ ಶಿವರಾತ್ರಿ ದೀಕ್ಷವನ್ನು ನಾವು ಮುಗಿಸಬೇಕಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಈ ವ್ರತವನ್ನು ಮಾಡಿದರೆ ಒಳ್ಳೆಯ ವಿದ್ಯೆ ಬರ್ತದೆ, ಸ್ತ್ರೀಯರಿಗೆ ಸೌಭಾಗ್ಯ ಬರ್ತದೆ, ಧನಹೀನರಿಗೆ ಅಧಿಕ ಧನ ಪ್ರಾಪ್ತಿ ಆಗ್ತದೆ. ಐಶ್ವರ್ಯಂ ಈಶ್ವರಾದಿಚ್ಛೇತ್ ಅಂದ ಮೂಲಸೂತ್ರ ಪ್ರಕಾರವಾಗಿ ಯಾರು ಈಶ್ವರನನ್ನು ಪೂಜೆ ಮಾಡ್ತಾರೋ ಅವರಿಗೆ ಐಶ್ವರ್ಯ ವಿಶೇಷವಾಗಿ ಸಿಗುತ್ತದೆ. ಆದ್ದರಿಂದ ಆ ಪಾರ್ವತಿ ಪರಮೇಶ್ವರ ಅವರ ಅನುಗ್ರಹಕ್ಕೋಸ್ಕರವಾಗಿ ನಾವು ಉಪವಾಸ ಮಾಡಿ ದೀಕ್ಷೆಯಿಂದ ಉಪವಾಸ ಮಾಡಿದರೆ ಪೂಜೆ ಮಾಡಿದರೆ ಶಿವನ ಅನುಗ್ರಹದಿಂದ ಐಶ್ವರ್ಯ ಬರ್ತದೆ. ಆದ್ದರಿಂದ ಎಲ್ಲರೂ ಕೂಡ ಐಶ್ವರ್ಯ ಬೇಕಾಗಿರೋರು ಈಶ್ವರ ಪೂಜೆ ಮಾಡಬೇಕು. ಒಳ್ಳೆಯ ಸಂತಾನ ಬೇಕಂದರೆ ಈಶ್ವರ ಪೂಜೆ ಮಾಡಬೇಕು. ಒಳ್ಳೆಯ ವಿದ್ಯೆ ಬರಬೇಕಂದ್ರೆ ಈಶ್ವರ ಪೂಜೆ ಮಾಡಬೇಕು. ಸುಖ ಸಂತೋಷ ಪ್ರಾಪ್ತಿ ಬೇಕಂದರೆ ಈಶ್ವರ ಪೂಜೆ ಮಾಡಬೇಕು. ಆದ್ದರಿಂದ ಈ ಮಾಘ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ತ್ರಯೋದಶಿ ಶುಭ ದಿವಸ, ವಿಶೇಷವಾಗಿ ಇವತ್ತು ಶ್ರವಣ ನಕ್ಷತ್ರ. ಆದ್ದರಿಂದ ಶುಕ್ರವಾರ ಪಾರ್ವತಿ ದೇವಿಗೆ ಅನುಕೂಲವಾದಂಥ ಇಷ್ಟವಾದಂಥ ದಿವಸ. ಭಕ್ತರೆಲ್ಲರೂ ಕೂಡ ಪಾರ್ವತಿ ಪರಮೇಶ್ವರನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶಿವದೀಕ್ಷಾ ವಹಿಸಿ ಉಪವಾಸ ದೀಕ್ಷೆ ವಹಿಸಿ ಜಾಗರಣೆ ಮಾಡಿ ಸಂಪೂರ್ಣ ಫಲಿತ ಮಾಡಬೇಕಂತ ನಮ್ಮ ದೇವಸ್ಥಾನಗಳೆಲ್ಲ ಕೂಡ ವಿಶೇಷ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಈ ದೇವಸ್ಥಾನದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ, ಸತ್ಯನಾರಾಯಣಪೇಟೆ, ballari, ಇದರಲ್ಲಿ ಸುಮಾರು 1933ರಲ್ಲಿ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಆ ಕಾಲದಿಂದ ಕೂಡ ಈ ದೇವಸ್ಥಾನದಲ್ಲಿ ಶಿವರಾತ್ರಿ ದಿವಸ ವಿಶೇಷವಾಗಿ ಪೂಜೆ ನಡೀತಾ ಇರ್ತದೆ. ಒಂದು 15-20 ವರ್ಷದಿಂದ ವಿಶೇಷವಾಗಿ ಜನ ಬರ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಆ ಭಕ್ತರಿಗೆಲ್ಲ ಕೂಡ ಒಳ್ಳೆಯದೇ ಆಗುತ್ತೆ. ಈ ದೇವಸ್ಥಾನಕ್ಕೆ ಯಾರು ಬಂದು ಪ್ರಾರ್ಥನೆ ಮಾಡ್ತಾರೋ ಅವರಿಗೆಲ್ಲ ಕೂಡ ಒಳ್ಳೆ ವಿದ್ಯಾ, ಬುದ್ಧಿ, ಜ್ಞಾನ, ಮೇಧ ಬರ್ತದೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ಪ್ರತಿ ಶಿವರಾತ್ರಿ ಕೂಡ ವಿಶೇಷ ಪೂಜೆ ಬೆಳಿಗ್ಗೆ 6 ಗಂಟೆಗೆ ಮತ್ತು ಮಧ್ಯಾಹ್ನ ಈಗ 12 ಗಂಟೆಗೆ ಅಭಿಷೇಕ ನಡ್ತಾ ಇದೆ. ಸಾಯಂಕಾಲ 6 ಗಂಟೆಗೆ ಅಭಿಷೇಕ ಆಗ್ತದೆ. ರಾತ್ರಿ 11:30ಗೆ ಲಿಂಗೋದ್ಭವ ಕಾಲ ಸಮಯದಲ್ಲಿ ಅಭಿಷೇಕ ಶುರು ಮಾಡಿ ಬೆಳಗ್ಗೆ ಮುಂಜಾನೆ 2-3 ಗಂಟೆಗೆ ಮುಗೀತದೆ. ಈ 4 ಯಾಮಗಳಲ್ಲಿ ಕೂಡ ವಿಶೇಷವಾಗಿ ಪೂಜೆಯನ್ನು ಮಾಡಿ ಭಕ್ತಾದಿಗಳಿಗೆ ಒಳ್ಳೆಯದು ಮಾಡಬೇಕಂತ ನಾವು ಅರ್ಚಕರೆಲ್ಲ ಕೂಡ ಭಕ್ತಾದಿಗಳ ಸಹಾಯದಿಂದ ಈ ಪೂಜೆಯನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಾವು ಕೋರ್ತಾ ಇದ್ದೀವಿ. ಓಂ ನಮಃ ಶಿವಾಯ. ಶುಭಂ ಭೂಯಾತ್, ಶುಭಂ ಭೂಯಾತ್, ಶುಭಂ ಭೂಯಾತ್.